ನಮ್ಮ ಮಿಸ್ಸಸ್ ಅವ್ರ ಕೆಲ್ಸಕ್ಕೆ ಹೋಗಿದ್ರು, ನಾನು ಎಲ್ಲ ಹೊರಗಡೆ ಹೋಗಿದ್ದೆ. ಒಂದೆರಡು ಅವರ್ ಬರೋಕ್ಕಾಗಲಿಲ್ಲ. ಅಷ್ಟರಲ್ಲಿ ಕರೆಂಟು ಶಾರ್ಟ್ ಆಗಿ ಎಲ್ಲ ಅಕ್ಕಿ ಒಂದು ದವಸ, ಒಂದು 50,000 ರೂಪಾಯಿ ದುಡ್ಡು ಇಟ್ಟಿದ್ದ, ಕ್ಯಾಶು ಸ್ವಲ್ಪ ಚಿನ್ನ ಇತ್ತು, ಅದು ಎಲ್ಲ ಸುಟ್ಟೋಗಿದೆ.
ಮೊಬೈಲ್.
ಆಮೇಲೆ TV ಸುಟ್ಟೋಗಿದೆ, ಅಲ್ಲಿ 25,000 ರೂಪಾಯಿ TV, ಎರಡು ರಿಮೋಟ್, ಎರಡು ಫೋನ್ಗಳು ಸುಟ್ಟೋಗಿದೆ. ನಮ್ಗೆ ಇಟ್ಕೊಳ್ಳೋಕ್ಕೆ ಬಟ್ಟೆ ಹೊಸವು ಇಲ್ಲ, ಬಟ್ಟೆ ಹೊಸವು ಸುಳ್ಳು ಸುಟ್ಟೋಗವೆ, ಅಕ್ಕಿ ಧಾನ್ಯ ಎಲ್ಲ ಸುಟ್ಟೋಗವೆ.
ಹ್ಞೂ.
ಈ ಥರ ಪರಿಸ್ಥಿತಿ ಕಷ್ಟ ನಮಗೆ ಆಗೈತೆ ಪರಿಸ್ಥಿತಿ. ಸರ್ಕಾರ
ಇರೋ ದುಡ್ಡು ಸುಟ್ಟೋಗಿಬಿಟ್ಟು ಖರ್ಚಿಗೆ ದುಡ್ಡು, ಜೀವನ ಮಾಡೋಕ್ಕೆ ಊಟ ಮಾಡೋಕ್ಕೆ ದುಡ್ಡು ಇಲ್ಲದಷ್ಟು ಎಲ್ಲ ಇಲ್ಲದೆ ಎಲ್ಲ ಲಾಸ್ ಆಗೋದು.
ಸರ್ಕಾರ ಏನಾಯ್ತದೆ ಅಷ್ಟು ನಮಗೆ ಪರಿಹಾರ ಕೊಡೋದು ಮಾಡಿದ್ರೆ ಸಾಕು ನಮಗೆ.
ಯಾರಾದರೂ ಸ್ವಲ್ಪ ಸಹಾಯ ಮಾಡಿ, ಪರಿಹಾರ ಕೊಡಿ.
ಯಾರೋ ಬಂದು ನೋಡಿದ್ರಾ?
ನೋಡಿದ್ರು ಫೈರ್ ಇಂಜಿನ್ ಅವರು ಬಂದು ನೋಡ್ಕೊಂಡು ಹೋದರು. ಫೈರ್ ಇಂಜಿನ್ ಬಂದಿದ್ದರು, ಅವರೆಲ್ಲ ಆಫ್ ಮಾಡಿದ್ರು.
ಫೈರ್ ಮಾತ್ರ.
ಅದಕ್ಕೆ ನಾವು ಬಂದು ಗಾಬರಿ ಗಾಬರಿ ಎಲ್ಲ ಆಯಿತು.
ಅಲ್ಲಿ ತುಂಬ ಗಾಬರಿ ಸರ್, ಏನು ಮಾಡಬೇಕು ಅಂತ ಗೊತ್ತಿಲ್ಲ ಯಾವ ಕಡೆ ಮನೆ ಹೆಂಗಿದೆ ಆಗ್ತದೆ.
ಆಫ್ ಮಾಡಿ ಅಷ್ಟಕ್ಕೆಲ್ಲ ಆಫ್ ಮಾಡಿ ಎಲ್ಲ ಇದು ಮಾಡಿದ್ರು.
ಬೆಳಿಗ್ಗೆಲ್ಲ ಊಟಕ್ಕೆಲ್ಲ ಏನು ಮಾಡಿದ್ರಿ ಮತ್ತೆ?
ಹೋಟ್ಲಿಗೆ ಹೋಗಿ ಊಟ ತಿನ್ಕೊಂಡು ಅಕ್ಕಪಕ್ಕದವ್ರು ಕೊಟ್ಟರು, ಸ್ವಲ್ಪ ಊಟ ತಿಂಡಿ ಮಾಡ್ಕೊಂಡು ಆ ಥರ ಇದ್ದೀವಿ. ಡ್ರಮ್ಗಳು ಎಲ್ಲ ಸುಟ್ಟೋಗವೆ, ಬಟ್ಟೆಗಳು.
ನೀರು ಹಿಡ್ಕೊಳಕ್ಕೆ ಡ್ರಮ್ಮು ಬಕೆಟ್ ಅದು ಕೂಡ ಹೋದ, ಎಲ್ಲ ಸುಟ್ಟು ನೀರು ಇಟ್ಕೊಂಡು.